ಸಿನಿಮಾಗಳು ಚೆನ್ನಾಗಿ ಮಾಡಲ್ಲ, ಸೊ ಜನಗಳು ಹೋಗ್ತಾ ಇಲ್ಲ, ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಈ ಒಂದು ಸಹಾರ ಅಂತ ಮಾಡಿದ್ದಾರೆ, ದಯವಿಟ್ಟು ಒಂದ್ಸರಿ ಹೋಗಿ ನೋಡಿ ಸಿನಿಮಾನ. ನೋಡಿದಾಗ ದಯವಿಟ್ಟು ಸಿನಿಮಾ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಅಟ್ಲೀಸ್ಟ್ ಪೋಸ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ, ಅರುಣ್ ಬಚ್ಚನ್ ಮಾತಾಡ್ತಾ ಇದ್ದೀನಿ. ಇವಾಗ ತಾನೇ ವೀರೇಶ್ ಚಿತ್ರಮಂದಿರದಲ್ಲಿ ಸಹಾರ ಅಂತ ಒಂದು ಸಿನಿಮಾ ನೋಡಿದೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಹೊಸ ಟೀಮ್ ಆದರೂ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ಚಿತ್ರರಂಗದಲ್ಲಿ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಕನ್ನಡ ಸಿನಿಮಾಗಳು ತುಂಬ ಟಾಕ್ ನಡೀತಾ ಇದೆ. ಸಿನಿಮಾಗಳನ್ನ ನಿಲ್ಲಿಸಬೇಕು, ಒಂದು ಒಂದು ತಿಂಗಳು ನಿಲ್ಲಿಸಬೇಕು ಅಂತ ಇವಾಗಲೇ ಆಗಲೇ ಆ್ಯಕ್ಚುಲಿ ಮಾತಾಡಿದ್ದಾರೆ. ಬಟ್ ಜನಗಳಿಗೆ ಏನಾರು ಏನಪ್ಪ ಹೇಳೋದು ಅಂತ ಅಂದರೆ, ಈ ಸೊ ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸಲ್ಲಿ ಈ ಕನ್ನಡ ಏನಾರು ಚೆನ್ನಾಗಿಲ್ಲ ಅಂತ ಅಂದರೆ ದಯವಿಟ್ಟು ಇದನ್ನೇ ಪೋಸ್ಟ್ ಮಾಡಿ. ಸೊ ಅರುಣ್ ಬಚ್ಚನ್ ಅವರು ಹೇಳಿದರು ಚೆನ್ನಾಗಿದೆ ಅಂತ, ಈ ಸಿನಿಮಾ ಚೆನ್ನಾಗಿಲ್ಲ ಹೆಂಗೆ ಹೇಳಿದ್ರು ಅಂತ ಬೇಕಾದ್ರೆ ಬೈರಿ, ನಾನು ನಾನು ಅದನ್ನು ತೊಗೊತೀನಿ ಬೇಕಾದರೆ. ಸಿನಿಮಾಗಳು ಚೆನ್ನಾಗಿ ಮಾಡಲ್ಲ, ಸೊ ಜನಗಳು ಹೋಗ್ತಾ ಇಲ್ಲ, ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ಸೊ ಅದೇ ತಮಿಳಿಗೆ ಹೋಗ್ತಾರೆ, ತೆಲುಗುಗೆ ಹೋಗ್ತಾರೆ, ಸೊ ಮಲಯಾಳಂಗೆ ಹೋಗ್ತಾರೆ ಅಂತ ಎಲ್ಲರೂ ಮಾತಾಡ್ತಾರೆ. ಸೊ ನಾನು ಮಲ್ಟಿಪ್ಲೆಕ್ಸಲ್ಲಿ ನೋಡೋಂಥ ನಮ್ಮ ಕನ್ನಡ ಆಡಿಯನ್ಸ್ಗೆ ಏನು ಹೇಳೋದು ಅಂತ ಅಂದರೆ, ದಯವಿಟ್ಟು ಒಂದು ಸಹಾರ ಅಂತ ಮಾಡಿದ್ದಾರೆ, ದಯವಿಟ್ಟು ಒಂದು ಸರಿ ಹೋಗಿ ನೋಡಿ ಸಿನಿಮಾನ. ನೋಡಿದಾಗ ದಯವಿಟ್ಟು ಸಿನಿಮಾ ನೋಡಿ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಅಟ್ಲೀಸ್ಟ್ ಪೋಸ್ಟ್ ಮಾಡಿ. ಸೊ ನಾವು ಪಬ್ಲಿಸಿಟಿನಲ್ಲಿ ಸೊ ನಾವು ಏನೇನೋ ಅಂದ್ಕೊತೀವಿ, ಈಗ ಆನ್ಲೈನ್ ಪಬ್ಲಿಸಿಟಿ ಇರ್ಬೋದು, ಇನ್ನೊಂದು ಮತ್ತೊಂದು, ಸೊ ದುಡ್ಡು ಕೊಟ್ಟು ಮಾಡ್ಸೋದಿರ್ಬೋದು, ಆ ಥರ ಎಲ್ಲ ಮಾಡಿಸ್ತಾರೆ. ದಯವಿಟ್ಟು ಎಲ್ಲ ಪಬ್ಲಿಸಿಟಿಗಿಂತ ಮೌತ್ ಪಬ್ಲಿಸಿಟಿ ಅನ್ನೋದು ತುಂಬ ಇಂಪಾರ್ಟೆಂಟು ಇವತ್ತಿನ ದಿನಗಳಲ್ಲಿ. ದಯವಿಟ್ಟು ನಾನು ಏನಪ್ಪ ಹೇಳೋದು ಅಂತ ಅಂದರೆ, ಸೊ ಇವಾಗ ನೋಡ್ತಾ ಇದ್ದೀರಾ ಈ ಒಂದು ಸಹಾರ ಅನ್ನೋ ಒಂದು ಸಿನಿಮಾ ಒಂದು ಕ್ರಿಕೆಟ್ ಕಂಟೆಂಟನ್ನು ಇಟ್ಕೊಂಡು ಮಾಡಿದ್ದಾರೆ ಸಿನಿಮಾ. ಬಟ್ ನನಗೆ ನೋಡಿದಾಗ ಸೊ ನನಗೂ ಒಬ್ಬ ನಾನೊಬ್ಬ ಕ್ರಿಕೆಟರ್ ಆಗಿ ನನಗೂ ಕೂಡ ಸೊ ಎಲ್ಲೋ ಒಂದು ಕಡೆ ತುಂಬ ಟಚ್ ಆಯಿತು. ಇನ್ನೊಂದೇನಪ್ಪ ಅಂತ ಅಂದರೆ, ಸುದೀಪಣ್ಣ ಕೂಡ ಇದರಲ್ಲಿ ವಾಯ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಸಿನಿಮಾಗಳಿಗೂ ಸಪೋರ್ಟ್ ಮಾಡ್ತಾರೆ. ಸೊ ಹೊಸ ಸಿನಿಮಾಗಳಿಗೆ ಯಾರೇ ಒಂದು ಸ್ಟಾರ್ ಕ್ಯಾಸ್ಟ್ಗೆ ಹೋದಾಗ ಯೋಚನೆ ಮಾಡ್ತಾರೆ, ಏನು ಮಾಡಿದ್ದಾರೆ, ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಸ್ಟಾರು ಒಂದು ಸಿನಿಮಾಗೆ ವಾಯ್ಸ್ ಕೊಡ್ತಾರೆ ಅಂತ ಅಂದರೆ ಆ ಸಿನಿಮಾ ಹೇಗಿರ್ಬೋದು. ದಯವಿಟ್ಟು ನಾನು ಹೇಳೋದು ಏನಪ್ಪ ಅಂತ ಅಂದರೆ, ಸೊ ಇಂಥ ಸಿನಿಮಾಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ಕನ್ನಡ ಸಿನಿಮಾ, ಇವತ್ತು ಕನ್ನಡ ಸಿನಿಮಾಗಳು ಯಾವುದು ಚೆನ್ನಾಗಿ ಮಾಡ್ತಿಲ್ಲ, ಕನ್ನಡ ಸಿನಿಮಾ ಕಂಟೆಂಟ್ಗಳಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಇದೊಂದು ಇದು ಈ ಸಿನಿಮಾನ ಇವತ್ತು ಇವತ್ತು ಶುಕ್ರವಾರ ರಿಲೀಸ್ ಆಗಿದೆ, ಬಟ್ ಜನಗಳಿಗೆ ಗೊತ್ತಿಲ್ಲ ಏನು ಅಂತ. ದಯವಿಟ್ಟು ಒಂದ್ಸರಿ ಈ ಸಿನಿಮಾನ ಬಂದು ನೋಡಿ ನೋಡಿ ಚೆನ್ನಾಗಿಲ್ಲ ಅಂದಾಗ ಸೊ ನಾನು ಇವಾಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ. ಒಂದ್ಸರಿ ಈ ಸಿನಿಮಾನ ಬಂದು ನೋಡಿ ನೋಡಿ ಚೆನ್ನಾಗಿಲ್ಲ ಅಂದಾಗ ಸೊ ನಾನು ಇವಾಗ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಸಿನಿಮಾ ನೋಡಿ ಚೆನ್ನಾಗಿದೆ ಅಂತ. ಏನಾರು ಚೆನ್ನಾಗಿಲ್ಲ ಅಂತ ಅಂದರೆ ದಯವಿಟ್ಟು ಇದನ್ನೇ ಪೋಸ್ಟ್ ಮಾಡಿ. ಸೊ ಅರುಣ್ ಬಚ್ಚನ್ ಅವರು ಹೇಳಿದರು ಚೆನ್ನಾಗಿದೆ ಅಂತ, ಈ ಸಿನಿಮಾ ಚೆನ್ನಾಗಿಲ್ಲ ಹೆಂಗೆ ಹೇಳಿದ್ರು ಅಂತ ಬೇಕಾದ್ರೆ ಬೈರಿ, ನಾನು ನಾನು ಅದನ್ನು ತೊಗೊತೀನಿ ಬೇಕಾದರೆ. ಬಟ್ ಏನಪ್ಪ ಅಂದರೆ ನನಗೆ ಖುಷಿಯಾಗೋದು, ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ದಾರೆ, ಒಂದು ಕ್ರಿಕೆಟ್ ಬೇಸ್ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ದಾರೆ. ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕ್ರಿಕೆಟ್ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿದೆ. ನೀವು ನೋಡಿರ್ಬೋದು, ಯಾವುದು ಸಿ ಸಿ ಎಲ್ ಅಂತ ಸುದೀಪ್ ಅಣ್ಣ ಅವ್ರು ಮಾಡ್ತಾವ್ರೆ, ಕೆ ಸಿ ಸಿ ಅಂತ ಮಾಡ್ತಾ ಇದ್ದಾರೆ, ರಾಜ್ ಕಪ್ ಅಂತ ಬರ್ತಾ ಇದೆ. ಸೊ ಇನ್ನು ಇನ್ನು ಕೆಲವೊಂದು ತುಂಬ ಟೂರ್ನಮೆಂಟ್ಗಳನ್ನ ಆಡ್ತಾ ಇದ್ದಾರೆ. ದಯವಿಟ್ಟು ನಾನು ಫಸ್ಟ್ ಹೇಳೋದೇನಪ್ಪ, ನಮ್ಮ ಸಿನಿಮಾ ಇಂಡಸ್ಟ್ರಿಯವರು ಸಿನಿಮಾ ಹೋಗಿ ನೋಡಿ ಇದನ್ನು. ಒಳ್ಳೆ ಒಂದು ಕ್ರಿಕೆಟ್ ಕಂಟೆಂಟ್ ಇಟ್ಕೊಂಡು, ಒಳ್ಳೆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ನಾನು ಹೇಳೋದೇನಪ್ಪ, ರಿಕ್ವೆಸ್ಟ್, ಪರ್ಸ್ನಲ್ ರಿಕ್ವೆಸ್ಟು, ಕನ್ನಡ ಸಿನಿಮಾಗಳು ಚೆನ್ನಾಗಿಲ್ಲ ಅಂದವರು ದಯವಿಟ್ಟು ಇದೊಂದು ಸರಿ ಹೋಗಿ ಸಿನಿಮಾನ ನೋಡಿ, ಚೆನ್ನಾಗಿಲ್ಲ ಅಂತ ಮಾತಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಈ ಸಿನಿಮಾಗೆ. ಇಂಥ ಸಿನಿಮಾಗಳೆಲ್ಲ ದಯವಿಟ್ಟು ಗೆಲ್ಲಬೇಕು, ಗೆದ್ದಾಗಲೇ ಖುಷಿ ಆಗೋದು. ಪ್ಲೀಸ್ ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.